ಎಸ್ಸಿ ಸಮುದಾಯಕ್ಕೆ ಒಳ ಮೀಸಲಾತಿಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯಾವುದೇ ಸಮುದಾಯಕ್ಕೆ ಅನ್ಯಾಯವಾಗದಂತೆ ನೀಡಿದ್ದಾರೆ. ಅದನ್ನು ಕೂಡಲೇ ಜಾರಿಗೊಳಿಸುವಂತೆ ಛಲವಾದಿ ಸಮಾಜದ ಮುಖಂಡರಾದ ಅರವಿಂದ್ ಗಟ್ಟಿ ಒತ್ತಾಯಿಸಿದ್ದಾರೆ. ಗಟ್ಟಿ ಫಾರ್ಮ್ ಹೌಸ್ನಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಒಳ ಮೀಸಲಾತಿಯನ್ನು ಅತಿ ಶೀಘ್ರದಲ್ಲೇ ಜಾರಿಗೊಳಿಸಬೇಕು ಎಂದರು. ವಿಜಯನಗರದ ಹಂಪಿ ವಿಶ್ವವಿದ್ಯಾಲಯದಲ್ಲಿ ಬಲಗೈಯ ಛಲವಾದಿ ಸಮುದಾಯದ ಮುಖಂಡರ ಚಿಂತನ ಮಂಥನ ಸಭೆ ಸೆಪ್ಟೆಂಬರ್ ಏಳರಂದು ನಡೆಯಲಿದೆ. ಈ ಸಮಾವೇಶದಲ್ಲಿ ಚಿಕ್ಕೋಡಿ ತಾಲೂಕಿನಾದ್ಯಂತ ಹಲವಾರು ಮುಖಂಡರು ಸ್ವಯಂ ಪ್ರೇರಿತರಾಗಿ ಭಾಗವಹಿಸುತ್ತಿದ್ದೇವೆ ಎಂದರು. ಚಿಂತನ ಮಂಥನ ಸಭೆ ಉತ್ತರ ಕರ್ನಾಟಕ ಹಾಗೂ ಹೈದರಾಬಾದ್ ಕರ್ನಾಟಕ ಮತ್ತು ಮಧ್ಯ ಕರ್ನಾಟಕದ ಎಲ್ಲ ಮುಖಂಡರು ಈ ಸಭೆಯಲ್ಲಿ ಭಾಗವಹಿಸುತ್ತಿದ್ದಾರೆ ಎಂದು ತಿಳಿಸಿದರು. ಮುಖ್ಯಮಂತ್ರಿ ಅವರು ಅಸ್ಪೃಶ್ಯರಿಗೆ ಮೀಸಲಾತಿ ನೀಡುವ ಮೂಲಕ ಅವರ ಬಹುದಿನಗಳ ಬೇಡಿಕೆಗೆ ಸ್ಪಂದನೆ ಮಾಡಿದ್ದಾರೆ ಎಂದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಗುಗವಾಡದ ಜ್ಞಾನಜ್ಯೋತಿ ಬಂತಜಿ, ಮುಖಂಡರಾದ ರಾವ್ಸಾಬ್ ಫಕೀರೆ, ಸುದರ್ಶನ್ ತಮ್ಮನ್ನವರ್, ವಿನೋದ್ ಚಿತಳೆ, ರವಿ ರಾಣವ್ವಗೋಳ್, ಲಕ್ಷ್ಮಣ್ ಶಿಪುರೆ, ಅರ್ಜುನ್ ಮಾನೆ, ಭಚನ್ ಮಾನೆ ಮುಂತಾದವರು ಉಪಸ್ಥಿತರಿದ್ದರು.
ಮೊಟ್ಟ ಮೊದಲನೇದಾಗಿ ಮುಂಜಾನೆಯ ಶುಭೋದಯಗಳು. ಇವತ್ತಿನ ಈ ಪತ್ರಿಕಾಗೋಷ್ಠಿಯ ಹಿನ್ನೆಲೆ, ಮೊನ್ನೆ ನಡೆದಂಥ ಸುಪ್ರೀಂ ಕೋರ್ಟ್ನ ಆದೇಶದ ಅನ್ವಯ ಕರ್ನಾಟಕ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಒಳ ಮಾಸಲ್ ಮೀಸಲಾತಿಯನ್ನು ಸರಿಸಮಾನವಾಗಿ ಹಂಚಲಿಕ್ಕೆ ಬಹಳ ಒಂದು ದಿಟ್ಟ ನಿರ್ಧಾರವನ್ನು ಕೈಗೊಂಡು ಯಾರಿಗೂ ಅನ್ಯಾಯದ ಆಗದೇ ರೀತಿಯಲ್ಲಿ ಅದನ್ನು ಹಂಚಿಕೆ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಕರ್ನಾಟಕದ ಗಡಿಭಾಗವಾದಂಥ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ವತಿಯಿಂದ ಚಿಕ್ಕೋಡಿ ಶೈಕ್ಷಣಿಕ ಎಲ್ಲ ದಲಿತ ಸಮುದಾಯಗಳ ಪರವಾಗಿ ಅವರಿಗೆ ನಾವು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಾವೇನು ಇವತ್ತಿಗೆ ಹೇಳ್ಕೊಳ್ತೀವಿ ಎಡಗೈ ಮತ್ತು ಬಲಗೈ ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲ ಹೋರಾಟಗಾರರಿಗೂ, ಎಲ್ಲ ನಾಯಕರುಗಳಿಗೆ ಇನ್ನೊಮ್ಮೆ ನಮ್ಮ ಎಲ್ಲ ದಲಿತ ಮುಖಂಡರ ಪರವಾಗಿ ಅವರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈಗೇನು ಒಳ ಮೀಸಲಾತಿಯನ್ನು ಹಂಚಿಕೆ ಮಾಡಿದ್ದಾರೆ, ಅದು ಅತಿ ಶೀಘ್ರ ಇಂಪ್ಲಿಮೆಂಟ್ ಆಗಬೇಕನ್ನುವಂಥ ಹಿನ್ನೆಲೆಯಲ್ಲಿ ಮತ್ತು ಇದರ ಸಾಧಕ ಬಾಧಕಗಳನ್ನು ಕುರಿತು ಚರ್ಚೆ ಮಾಡಲಿಕ್ಕೆ ಹೈದರಾಬಾದ್ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕ, ನಾವೇನು ಕಿತ್ತೂರು ಕರ್ನಾಟಕ ಅಂತ ಹೇಳ್ತೀವಿ, ಈ ಜಿಲ್ಲೆಗಳನ್ನು ಒಳಗೊಂಡು ಮಧ್ಯ ಕರ್ನಾಟಕದ ಕೆಲವೊಂದು ಜಿಲ್ಲೆಗಳ ಪ್ರತಿನಿಧಿಗಳ ಒಂದು ಚಿಂತನ ಮಂಥನ ಸಭೆಯನ್ನು ನಾಳೆ ದಿನಾಂಕ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಹಂಪಿ ವಿಶ್ವವಿದ್ಯಾಲಯದ ಕ್ಯಾಂಪಸ್ನಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಹಿನ್ನೆಲೆಯಲ್ಲಿ ನಮ್ಮ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಿಂದ ಆಯಾ ಗ್ರಾಮದಿಂದ ಎಲ್ಲ ಮುಖಂಡರು ಆ ಒಂದು ಕಾರ್ಯಕ್ರಮದ ಪಾಲ್ಗೊಳ್ಳಲಿಕ್ಕೆ ನಾವು ಇವತ್ತು ಸೇರಿ ಅಲ್ಲಿಗೆ ಪ್ರಯಾಣವನ್ನು ಬೆಳೆಸ್ತಾ ಇದ್ದೀವಿ. ಸೊ ಮೇಲೆ ಉದ್ದೇಶಪ್ಪ ಅಂತಂದರೆ, ಚಿಂತನ ಮಂಥನ ಅಂದರೆ ಈಗ ಇಲ್ಲಿವರೆಗೆ ಕೇವಲ ಹದಿನೇಳು ಪರ್ಸೆಂಟು ಎಲ್ರಿಗೂ ಅದನ್ನು ಸರಿಸಮಾನಾಗಿ ಕೊಡ್ಲಿಕ್ಕೆ ಆಗಿಲ್ಲ. ಇವತ್ತಿನ ಈ ಒಳ ಮೀಸಲಾತಿಯ ಆದೇಶದ ಅನ್ವಯ ನಿಜವಾದ ಅಸ್ಪೃಶ್ಯರು ಏನಿದ್ದಾರೆ ಅವರಿಗೆ ಒಂದು ಸರಿಯಾದ ನ್ಯಾಯ ಸಿಗ್ತದೆ ಅನ್ನುವಂಥ ಚಿಂತನೆ ಮತ್ತು ರಾಜ್ಯ ಸರ್ಕಾರದ ನಿರ್ಧಾರ ಇದು ನಮ್ಮ ಜನಾಂಗಕ್ಕೆ ಅನುಕೂಲವಾಗಲಿ. ಇನ್ನು ಮುಂದೆ ಆರ್ತಕ್ಕಂಥ ನಮ್ಮ ದಿಟ್ಟ ಹೆಜ್ಜೆಗಳೇನು, ಯಾವ ರೀತಿ ಕ್ರಮ ವಹಿಕೊಳ್ಬೇಕು ಅನ್ನೋದು ನಮ್ಮ ಮುಂದಿನ ಉದ್ದೇಶ ಆಗಿರೋದ್ರಿಂದ ಆ ಒಂದು ಕಾರ್ಯಕ್ರಮಕ್ಕೆ ನಾವು ಒಂದು ಕಾರ್ಯಕ್ರಮವನ್ನು ವಿಜಯನಗರ ಜಿಲ್ಲೆ ಹಂಪಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ಅದಕ್ಕೆಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಏನು ಗಡಿ ಭಾಗ ಅಥವಾ ಹೈದರಾಬಾದ್ ಕರ್ನಾಟಕ, ಮಧ್ಯ ಕರ್ನಾಟಕ ಭಾಗದ ಜನರು ಯಾರಿಗೆ ಅನುಕೂಲ ಆಗ್ತದೆ ಅವರು ನಾಳೆ ಬೆಳಿಗ್ಗೆ ಅಂದರೆ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಹಂಪಿ ವಿಶ್ವವಿದ್ಯಾಲಯದ ಕ್ಯಾಂಪಸ್ನಲ್ಲಿ ಉಪಸ್ಥಿತರಿರಬೇಕು ಅಂತ ಈ ತಮ್ಮ ಮುಖಾಂತರ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ.
ಬೆಳಗಿನ ಜಾವದ ಎಲ್ಲರಿಗೂ ಜೈ ಭೀಮ್ ವಂದನೆಗಳು. ಇವತ್ತು ಈಗಾಗಲೇ ಅರವಿಂದ್ ಸರ್ ಹೇಳಿದಂಗೆ ನಮ್ಮ ಚಿಕ್ಕೋಡಿ ಭಾಗದಿಂದ ಎಲ್ಲ ನಮ್ಮ ಪ್ರಮುಖ ನಾಯಕರು, ಅಂದರೆ ಇವತ್ತು ಬಲಗೈದ ಅಂತ ಹೇಳಿದ್ರೆ ಏನು ನಾವು ಹೇಳ್ತಾ ಇದ್ದೀವಿ, ಈ ಬಲಗೈದ ನಾಯಕರೆಲ್ಲರೂ ಇವತ್ತು ನಾಳೆ ನಡೀತಕ್ಕಂಥ ಹಂಪಿ ವಿಶ್ವವಿದ್ಯಾಲಯದಲ್ಲಿ ಈ ಒಂದು ಚಿಂತನ ಮಂಥನ ಒಂದು ಈಗೇನ ಈಗಾಗಲೇ ಏನು ಒಂದು ಕರ್ನಾಟಕ ಸರ್ಕಾರ ಈ ಮೀಸಲಾತಿಯಲ್ಲಿ ಒಂದು ಏನು ವರ್ಗೀಕರಣವನ್ನು ಮಾಡಿದಲ್ಲ, ಇದರ ಬಗ್ಗೆ ಒಂದು ಸ್ವಲ್ಪ ಚರ್ಚೆ ಮಾಡಲಿಕ್ಕೆ ನಾವೆಲ್ಲರೂ ಇವತ್ತು ಇಲ್ಲಿಂದ ಹೋಗ್ತಾ ಇದ್ದೀವಿ. ಮುಖ್ಯವಾಗಿ ಅಲ್ಲಿ ನಡೀತಕ್ಕಂಥ ವಿಷಯ ಏನಂದರೆ, ಈಗಾಗಲೇ ಹದಿನೇಳು ಪರ್ಸೆಂಟ್ ಮೀಸಲಾತಿ, ಈ ಹದಿನೇಳು ಪರ್ಸೆಂಟಲ್ಲಿ ಬಲಗೈಗೆ ಆರು ಪರ್ಸೆಂಟ, ಎಡಗೈಗೆ ಆರು ಪರ್ಸೆಂಟ ಮತ್ತು ಸ್ಪೃಶ್ಯ ಜನರಿಗೆ ಐದು ಪರ್ಸೆಂಟ. ಈ ಐದು ಪರ್ಸೆಂಟು ಮತ್ತು ಆರು ಆರು ಪರ್ಸೆಂಟ್ ಏನು ಈ ರೀತಿ ಮಾಡಿದಾರಲ್ಲ, ಇದರಿಂದ ಆ್ಯಕ್ಚುಲಿ ನಮಗೆ ಈ ಮೂಲ ಅಸ್ಪೃಶ್ಯರಿಗೆ ಅನ್ಯಾಯ ಆಗ್ತಾ ಇದೆ. ಯಾಕೆಂದರೆ ಇಲ್ಲಿ ಅವರು ಹೇಳುವಾಗ ಸ್ಪೃಶ್ಯ ಮತ್ತು ಅಸ್ಪೃಶ್ಯ ಅಂತ ಹೇಳೋದು ಹೇಳ್ತಾ ಇದ್ದಾರೆ. ಹತ್ತೊಂಬತ್ತು ನೂರ ಮೂವತ್ತೈದರ ಸೆನ್ಸಸ್ ಪ್ರಕಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೀಸಲಾತಿಯನ್ನು ಕೊಡುವಾಗ ಯಾವ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಆಯ್ತಲ್ಲ, ರೌಂಡ್ ಟೇಬಲ್ ಕಾನ್ಫರೆನ್ಸ್ ಆದ ನಂತರ ಅದು ಅವರು ಸೆಪ್ರೇಟ್ ಇಲೆಕ್ಟ್ರೇಟ್ ಅಂತ ಕೇಳ್ ಕೇಳಿದರು. ಅದರ ಪರವಾಗಿ ಆ ಹಿನ್ನೆಲೆಯಲ್ಲಿ ಗಾಂಧಿ ಜೊತೆ ಮತ್ತು ಬಾಬಾ ಸಾಹೇಬ್ ಜೊತೆ ನಡುವಿನ ಅವರ ಮಾತುಕತೆ ಒಳಗೆ ಈ ಮೀಸಲಾತಿ ಒಂದು ವಿಷಯವನ್ನು ಉದ್ಭವ ಆಯಿತು. ಆ ಒಂದು ಹಿನ್ನೆಲೆಯಲ್ಲಿ ಬಾಬಾ ಸಾಹೇಬ್ರು ಹೇಳಿರ್ತಕ್ಕಂಥ ವಿಷಯ ಏನಂದರೆ, ಯಾರು ಮೂಲ ಅಸ್ಪೃಶ್ಯರಿದಾರ ಅಂಥವ್ರಿಗೆ ಇಲ್ಲಿ ರಿಸರ್ವೇಷನ್ ಬೇಕು, ರಿಸರ್ವೇಷನ್ ಕೊಡಬೇಕು, ಅವ್ರ ಮುಖ್ಯ ಪ್ರವಾಹದಲ್ಲಿ ಅವ್ರು ಕರ್ಕೊಂಡು ಬರಬೇಕಾಗ್ತದೆ ಅಂತ ಹೇಳಿ ಹೇಳಿದರು. ಬಟ್ ಇವತ್ತು ಅದು ಏನಾಗ್ತದೆ ಅಂದರೆ, ಈ ರಾಜಕೀಯ ಕೆಲವೊಂದು ಈ ವೋಟ್ ಬ್ಯಾಂಕ್ ಸಲುವಾಗಿ, ಅಂದರೆ ಮತ ಬ್ಯಾಂಕ್ಗಳ ಸಲುವಾಗಿ ಇವತ್ತು ಎಲ್ಲರನ್ನು ಈ ಸ್ಪೃಶ್ಯ ಜನರನ್ನು ಅದರಲ್ಲಿ ಸೇರ್ಪಡೆ ಮಾಡಿ ಮೂಲ ಅಸ್ಪೃಶ್ಯರನ್ನು ಕಡೆಗೆ ಅನಿಸ್ತಾ ಇದ್ದಾರೆ. ಸೊ ಈ ಒಂದು ವಿಷಯ ಸಲುವಾಗಿ ನಾವು ಈ ನಾಳೆ ನಡೀತಕ್ಕಂಥ ಒಂದು ಸಭೆಯಲ್ಲಿ ಇದರ ಬಗ್ಗೆ ಹೆಚ್ಚಿಗೆ ಹೆಚ್ಚು ಚರ್ಚೆ ಮಾಡಿ ಇದರ ಬಗ್ಗೆ ಒಂದು ಕುಲಂಕುಷವಾಗಿ ಒಂದು ನಿರ್ಣಯಕ್ಕೆ ಒಂದು ತೆಗೆದುಕೊಳ್ಬೇಕಂತೇಳಿ ನಾವು ಈ ಬಲಗಾಯ ಬಲಗ ಬಲಗೈ ಸಮುದಾಯವರೆಲ್ಲ ನಾವು ಇವತ್ತು ಹೋಗ್ತಾ ಇದ್ದೇವೆ. ಮತ್ತು ಅಲ್ಲಿ ಬಲಗೈ ಸಮುದಾಯ ಎಲ್ಲರೂ ನಮ್ಮ ರಾಜ್ಯದ ಈ ಒಂದು ಗಡಿಭಾಗದ ಮುಂಬೈ ಕರ್ನಾಟಕ ಆಗಲಿ, ಹೈದರಾಬಾದ್ ಕರ್ನಾಟಕ ಆಗಲಿ, ಇವರೆಲ್ಲರೂ ಸೇರಿಕೊಂಡು ಅಲ್ಲಿ ಒಂದು ನಿರ್ಣಯ ತೆಗೆದುಕೊಳ್ಬೇಕಂತ ನಾವೆಲ್ಲರೂ ನಿರ್ಣಯ ಮಾಡಿಕೊಂಡು ಇವತ್ತು ನಾವೆಲ್ಲರೂ ನಮ್ಮ ಬಂತೇಜಿಯವರ ಜೊತೆಗೆ ನಾವು ಇವತ್ತೆಲ್ಲರೂ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಹೋಗುವಾಗ ಇದು ಯಾರ ಕಡೆಯಿಂದ ಏನು ಕಾಂಟ್ರಿಬ್ಯೂಷನ್ ಆಗಲಿ ಇದು ಮಾಡಿ ಮಾಡ್ತಾ ಇಲ್ಲ. ನಾವೇನು ಸ್ವಂತ ನಮ್ಮ ಎಲ್ಲರೂ ತಮ್ಮ ತಮ್ಮ ಸ್ವಂತ ನಾವು ಇದರಿಂದ ಅಂದರೆ ಸ್ವಂತ ಖರ್ಚಿಂದ, ಸ್ವ ಖರ್ಚಿಂದ, ಸ್ವ ಇಚ್ಛೆಯಿಂದ ಈಗಾಗಲೇ ಅವ್ರು ಏರಿಕೆ ಕೊಟ್ಟ ನಂತರ ನಾವು ಸ್ವ ಇಚ್ಛೆಯಿಂದ ಇವತ್ತು ನಾವೆಲ್ಲರೂ ಇಲ್ಲಿಂದ ಹೋಗ್ತಾ ಇದ್ದೀವಿ. ಅದಕ್ಕಾಗಿ ನಾವು ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಸಿ ತಮ್ಮ ಮುಖಾಂತರ ಇದು ಎಲ್ಲರಿಗೆ ಒಂದು ಸ್ವಲ್ಪ ಗೊತ್ತಾಗಲಿ ಮತ್ತು ಬಲಗೈದವ್ರಿಗೆ ಸ್ವಲ್ಪ ಅವೇರ್ನೆಸ್ ಇದು ಆಗಲಿ, ಅಂದರೆ ಒಂದು ಜಾಗೃತ ಆಗಲಿ ಅಂತ ತಿಳ್ಕೊಂಡು ಈ ಪತ್ರಿಕಾಗೋಷ್ಠಿಯನ್ನು ಇವತ್ತು ನಾವು ನಡೆಸ್ತಾ ಇದ್ದೀವಿ.
ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಛಲವಾದಿ ಸಮುದಾಯದ ಮುಖಂಡರ ಮುಖಂಡ ಮುಖ ಮುಖಾಂತರ ಅರವಿಂದ್ ಗಟ್ಟಿಯವರ ನೇತೃತ್ವದಲ್ಲಿ ಇವತ್ತು ನಾವು ನಾಳೆ ನಡೆಯುವ ಹಂಪಿಯಲ್ಲಿ ಛಲವಾದಿ ಸಮುದಾಯದ ಮುಂದಿರುವ ಸಮಸ್ಯೆ ಮತ್ತು ಸವಾಲುಗಳ ಕುರಿತು ಒಂದು ವಿಶ್ವವಿದ್ಯಾಲಯದಲ್ಲಿ ನಡೀತಕ್ಕಂಥ ಒಂದು ಸಭೆಗೆ ನಾವೆಲ್ಲರೂ ಇವತ್ತು ಹೊರಡ್ತಾ ಇದ್ದೇವೆ. ಇದೇ ಮುಖಾಂತರ ಮುಂದಿನ ದಿನದಲ್ಲಿ ಸಹಿತ ನಾವೆಲ್ಲರೂ ದಲಿತರು ಜಾಗೃತರಾಗಬೇಕಾಗ್ಯದ. ಈಗಾಗಲೇ ಫಕೀರವರಾಗಲಿ ಗಟ್ಟಿಯವರಾಗಲಿ ಮಾತಾಡಿದಂಗೆ ನಮ್ಮ ದಲಿತ ಸಮುದಾಯದವರು ಭಾಗ ಬಹಳಷ್ಟು ಜಾಗೃತರಾಗಬೇಕಾಗ್ಯದ. ಒಂದು ಕೆಲವೊಂದು ಷಡ್ಯಂತ್ರದಿಂದ ನಮ್ಮನ್ನು ತುಳಿತಕೊಳ್ತಕ್ಕಂಥ ಸಮಸ್ಯೆಗಳು ನಿರ್ಮಾಣ ಮಾಡ್ತಿದ್ದಾರೆ. ಕಾರಣ ಈಗ ಈ ಮುಖಾಂತರ ನಾವೆಲ್ಲ ದಲಿತ ಮುಖಂಡರಿಗೆ ಜಾಗೃತರಾಗಿ ಮತ್ತು ಎಲ್ಲರೂ ಕೈ ಜೋಡಿಸ್ಬೇಕಂತ ವಿನಂತಿಸುತ್ತಾ, ಈಗ ಒಂದು ಪ್ರಸ್ತುತ ವಿಷಯದಲ್ಲಿ ಏನಪ್ಪ ಅಂತಂದ್ರೆ ಮರಾಠ ಸಮುದಾಯದ ಸಹಿತ ಒಂದು ರಿಸರ್ವೇಷನ್ ಬೇಡಿಕೆ ಇಟ್ಟಿದ್ರು. ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ನಾವು ದಲಿತರ ಮುಖಂಡರ ಪರವಾಗಿ, ಅರವಿಂದ್ ಗಟ್ಟಿಯವರ ಒಂದು ಮಂಡಳದ ಪರವಾಗಿ ನಾವೊಂದು ವಿನಂತಿ ಮಾಡ್ತೀವಿ ಸರ್ಕಾರಕ್ಕೆ, ಮರಾಠ ಸಮುದಾಯ ಸಹಿತ ಮೀಸಲಾತಿಯನ್ನು ಕೊಡಬೇಕಂತ ಈ ಮುಖಾಂತರ ಹೇಳಿ ನನ್ನ ಮಾತು.